ಇದು ಸರ್ಕಾರಿ ಹುಗಾರ ಯಾರು ಸಹ ಅರ್ಜಿ ಅಂದ್ರ ಅಂದ್ರೆ ಮಾಡ್ಲಿಕ್ಕೆ ಸೊ ಜಾಗ ಇಟ್ಟು ದೊಡ್ಡ ನಮಗೊಂದು ಎಲ್ಲ ಸರ್ಕಾರಿ ಕಾರ್ಯಕ್ರಮ ಇಲ್ಲಿ ಮಾಡ್ತೀವಿ ಇನ್ನು ಎಲೆಕ್ಷನ್ ಚುನಾವಣೆ ತಯಾರಿ ಆತರ ಆ ತಯಾರಿನ ಮತ್ತೆ ಅದ್ರಗೇನೆ ತಯಾರಿ ಇನ್ನೇನ ಎರಡು ಮೂರು ತಿಂಗಳಾಗ ಎರಡು ತಿಂಗಳಾ ಎಲ್ಲ 10 5 ಕಾಂಪ್ರಮೈಸ್ ಅನ್ನು ಮಾಡಕ್ಕೆ ಮುಂದಾಗಿದಾರ ನೀವು 10 ಅವರ 5 ಅಂತ ಹೇಳಿದ್ರು ಮಣ್ಣೆ ಹೇಳಿಲ್ಲ ಅದ ಇನ್ನು ಬಹಳ ಹಿರಿಯರದಲ್ಲ ಪ್ರೊಡ್ಯೂಸರ್ ಡೈರೆಕ್ಟರ್ ಇನ್ನೂ ಬಂದಿಲ್ಲ ಅವರು ಎಂಟ್ರಿ ಆಗಿಲ್ಲ ನಾವು ಆಕ್ಟರ್ ಗಳು ಅಷ್ಟೇ ನಾವು ಆಕ್ಟಿಂಗ್ ಮಾಡೋರು ಏನು ಮಾಡ್ತೀರಾ ಒಬ್ಬರು ನಿಪ್ಪಣ್ಣಗದರ ಒಬ್ಬರು ಗೋಕಾಕದಕದರ ಹ್ಮ್ ಪ್ರೊಡ್ಯೂಸರ್ ಡೈರೆಕ್ಟರ್ ಅವರು

ಬಗ್ಗೆ ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ರಾಜ್ಯದಲ್ಲೆಲ್ಲ ಮಾತಾಡೋದು ಎರಡು ಸಲ ಹೇಳಿದ್ರೆ ಅದು ಈಗ ಅದ್ರ ಬಗ್ಗೆ ಹೇಳಾರು ಮುಖ್ಯಮಂತ್ರಿ ಹೇಳಿದಾರೆ ಡಿ ಸಿ ಎಂ ಅವ್ರು ಎಲ್ಲ ಹಿರಿಯ ರಾಜಕಾರಣಿಗಳು ಹೇಳಿದ್ದಾರೆ ಅದು ಮುಗಿದ ಅಧ್ಯಾಯ ಕ್ರಾಂತಿ ಸರ್ ಕ್ರಾಂತಿ ಆಗೋದು ಪ್ರಶ್ನೆ ಎಲ್ಲ ಮುಗಿದ ಅಧ್ಯಾಯ ಇಬ್ಬರು ಹಿರಿಯರು ಸ್ಟೇಟ್ಮೆಂಟ್ ಕೊಟ್ಟರು ಅದ್ರ ಬಗ್ಗೆ ಯಾವ್ದ್ರೆ ಅವ್ರಿಗೆಲ್ಲ ಮಾಡೋರಲ್ಲ ಮತ್ತೆ ಯಾರು ಸೋಲಾಕ ಮಾಡ್ತಾರೆ ಅವ್ರು ಮಾಡೋರ ತಮ್ಮ ಶಕ್ತಿ ಒಗ್ಗಟ್ಟು ಪ್ರದರ್ಶನ ಎಲ್ಲಾರು ಮಾಡೋರ ಇವರು ಮಾಡಾರ ಇವರು ನೀನು ಎಲ್ಲಿ ಮಾಡ್ಯಾರ ಗೊತ್ತಿದ್ರಲ್ಲೇ ಇವರು ಎಲ್ಲಿ ಮೀಟಿಂಗ್ ನಿನ್ನೆ ಅದ್ರೇನು

ಅವ್ರನ್ನ ನೀವು ಪ್ರೊಡ್ಯೂಸರ್ ಅಂತ ಇದ್ದೀರಿ ಸರ್ ಅಂದ್ರೆ ಅವ್ರು ಯಾವ ಕಡೆ ಏನಾರು ಅನ್ಸರ್ ಅವರು ಎಲೆಕ್ಟ್ರಿಕ್ಸ್ ಸೊಸೈಟಿಗೆ ಇದು ಮಾಡಿದಾರೆ ಯಾರು ಯಾರು ಫಸ್ಟ್ ಅವರು ಅವ್ರ ಅಂದಮೇಲೆ ನಾವು ಜೋಡಿಸಿದ್ವಿ ಕೈಯ ಈಗ ಅವ್ರ ಸಲ ಬೇಕಲ್ಲ ಅದು ಅಂದರೆ ತಾವು ಜೊಲೆಯವರು ಒಂದೇ ಇದ್ದೀರಿ ಸರ್ ಉಳಿದವರೆಲ್ಲ ಬೇರೆ ಏನಿಲ್ಲ ಎಲ್ಲರೂ ಎಲ್ಲರೂ ರಾಜಕೀಯಲ್ಲಿ ಹೇಳೋಕ್ಕಾಗಲ್ಲ ಎಲ್ಲ ಒಂದು ಸಮುದಾಯ ಒಂದು ಕಡೆ ಇಲ್ಲೂ ಇರುವಂಥ ಇತಿಹಾಸ ಇಲ್ಲ ಒಂದು ಧರ್ಮ ಕೂಡ ಇರೋಕ್ಕಾಗಲ್ಲ ಎಲ್ಲ ಬೇರೆ ಬೇರೆ ಇರ್ತಾರೆ ಇಲ್ಲೂ ಬೇ ಹೆಚ್ಚು ಒಂದೊಂದು ಚುನಾವಣೆಲಿ ಒಂದು ಕಡೆ ಇರ್ತಾರೆ ಚುನಾವಣೆ ಅಷ್ಟೇ ಬೆಳಗಾವಿ ಜಿಲ್ಲೆಗೆ ಸೀಮಿತ ಸರ್ ಸೀಮಿತ ಡಿ ಸಿ ಬ್ಯಾಂಕ್ ಒಂದು ಒಂದು ರೀತಿ ಆಗುತ್ತೆ ಬೇರೆ ಎಲೆಕ್ಟ್ಸುಟಿ ಒಂದು ರೀತಿ ಬೇರೆ ಚುನಾವಣೆ ಅದು ಒಂದೊಂದು ರೀತಿ ಬೇರೆ ರೀತಿ ಸೊ ಒಂದಕ್ಕೊಂದು ಲಿಂಕ್ ಮಾಡಲಿಕ್ಕೆ ಸರ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ತಾವು ಸ್ಟ್ರಾಂಗ್ ಸಿ ಎಮ್ ಇದೂನಾ ಸಿ ಎಮ್ ಅಂತೇಳಿ ಚರ್ಚೆ ಅನಾವಶ್ಯಕ ಸರ್ ಲಕ್ಷ್ಮಣ ಸೌದಿಯವರು ಕೂಡ ತಮ್ಮ ಮನೆ ಸದ್ಯ ಹೋಗಿದ್ದರು ಸರ್ ತಮ್ಮ ಶಾಸಕರ